ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಈ ಸಲ ಮಳೆಗಾಲ ಬೇಗ ಸ್ಟಾರ್ಟ್ ಆಗಿದೆಯಲ್ಲ, ಮೇಯಲ್ಲೇ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಕಳಲೆ ಆಗಿದೆಯಾ ಅಂತ ನೋಡೋಣ ಅಂತ ನಮ್ಮನೆ ಹತ್ತಿರದಲ್ಲಿರುವ ಈ ಒಂದು ಜಾಗಕ್ಕೆ ಬಂದಿದ್ದೀವಿ.
ಇದೊಂಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಕಳಲೆ ಫಸ್ಟ್ ಕೊಯ್ತಿರೋದು ಗಣೇಶಣ್ಣ.
ನೋಡ್ಬೋದು, ಇಲ್ಲಿ ಕಳಲೆ ಹುಡ್ಕೋಣ ಅಂತ ಬರ್ತಾ ಇದ್ದೀವಿ. ಇಲ್ಲೆಲ್ಲ ಸಾಕಷ್ಟು ಬಿದಿರು ಮಟ್ಟಿಗಳಿದ್ದಾವೆ, ಹಾಗಾಗಿ ಕಳಲೆ ಇದ್ದೇ ಇರುತ್ತೆ.
ಗಣೇಶಣ್ಣ ಅಲ್ಲಿದೆ.
ಇಲ್ಲಿದೆ ನೋಡು, ಬ್ಲ್ಯಾಕ್.
ವಾವ್, ನೋಡಿ, ನಾವು ಫಸ್ಟ್ ಬಂದ ತಕ್ಷಣ ನಮ್ಮ ಕಳಲೆ ಅಂತೂ ಕಂಡೇ ಬಿಡ್ತು. ಸಾಮಾನ್ಯವಾಗಿ ಮಲೆನಾಡು ಹಳ್ಳಿಗಳಲ್ಲಿ ಕೇಳಬೇಕಾ, ಮಳೆಗಾಲ ಸ್ಟಾರ್ಟ್ ಆದಂದರೆ ಕಳಲೆ ಇರಲಿ, ಕೆಸುವು, ಹಾಗೆ ಅಣಬೆ, ಇದರಿಂದ ಸಾಕಷ್ಟು ರೀತಿಯ ಅಡುಗೆಗಳನ್ನು ಮಾಡ್ತಾರೆ.
ಹಾ,
ಇದು ಮಳೆಗಾಲದಲ್ಲಿ ಸಿಗುವ ಒಂದು ತರಕಾರಿ ಅಂತಲೇ ಹೇಳ್ಬೋದು.
ಇದೆ ಗಣೇಶಣ್ಣ ಆಚೆಗೆ ಅಲ್ವಾ?
ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಡೈರೆಕ್ಟ್ ಉಪಯೋಗ್ಸೋಕ್ಕೆ ಬರಲ್ಲ, ತಗೊಂಡು ಹೋಗಿ ಅದನ್ನು ಸಣ್ಣದಾಗಿ ಹೆಚ್ಚಿ ಒಂದು 3 ದಿನಗಳ ಕಾಲ ನೀರಲ್ಲಿ ಹಾಕಿಟ್ಟು ಡೈಲಿ ನೀರು ಚೇಂಜ್ ಮಾಡಬೇಕು.
ಹೌದದು ಅದೇ.
ಅದನ್ನು ಆಮೇಲೆ ಉಪಯೋಗಿಸ್ಬೇಕು. ಇದು ಕಾಡು ಅಣಬೆ ನೋಡಿ, ಮಳೆಗಾಲದಲ್ಲಿ ಇದೆಲ್ಲ ಕಾಣಿಸುತ್ತೆ ಹೋದಾಗ. ಹಾಗೆ ಇಲ್ಲಿ ಬಂದ್ವಿ, ಇಲ್ಲಿ ನೇರಳೆ ಹಣ್ಣಿನ ಗಿಡ ಕೂಡ ಇತ್ತು, ಮೇಲೆಲ್ಲ ನೇರಳೆ ಹಣ್ಣಿತ್ತು. ಇಲ್ಲಿ ಗಣೇಶಣ್ಣ ಮತ್ತು ಅಭಿ ಸೇರಿ ನೇರಳೆ ಹಣ್ಣನ್ನು ಕೊಯ್ತಾ ಇದ್ರು. ಆದರೆ ಏನು ಮಾಡೋದು, ಮಳೆಗಾಲ ಬೇಗ ಆಗಿರೋದ್ರಿಂದ ನೇರಳೆ ಹಣ್ಣು ತಿಂದರೆ ತುಂಬಾ ಸಪ್ಪೆ ಆಗಿತ್ತು. ಹಾಗೆ ಒಂದೆರಡು ತಿಂದು ತುಂಬ ಸಪ್ಪೆ ಇದೆ ಅಂತ ಹೇಳಿ ಮುಂದ್ಗಡೆ ಹೋಗ್ತಾ ಇದ್ದೀವಿ.
ಚಪ್ಪೆ. ಚಪ್ಪೆ. ಹೌದು.
ಇಲ್ಲಿ ನೋಡಿ, ಇದೆಲ್ಲ ನೀರು. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಸಣ್ಣಗೆ ಸ್ಟಾರ್ಟ್ ಆಗಿದೆ.
ನೋಡಿ, ಇಲ್ಲಿ ನೀರೆಲ್ಲ ಹರಿತಾ ಇದೆ.
ಇದು ತುಂಬ ಜಾಸ್ತಿ ಆಗುತ್ತೆ ನೀರೆಲ್ಲ ಇಲ್ಲಿ.
ಕೊಯ್ಯೋದು ಎಷ್ಟು ಕಷ್ಟ ಇದೆ ಅಂತ ಹೇಳಿ.
ಮಳೆಗಾಲ ಜೋರಾದಂಗೂ ನೀರೆಲ್ಲ ಜಾಸ್ತಿ ಆಗುತ್ತೆ ಸಣ್ಣ ಸಣ್ಣ ತೋಡುಗಳಲ್ಲೆಲ್ಲ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಗಣೇಶಣ್ಣ ಕಷ್ಟಪಟ್ಟು ಕಳಲೆ ಕೊಯ್ತಾ ಇದ್ದಾರೆ. ಕಳಲೆ ಕೊಯ್ಯೋದು ಸಾಮಾನ್ಯದ ಕೆಲಸ ಅಲ್ಲ, ಯಾಕಂದರೆ ಕಷ್ಟಪಟ್ಟು ಕೊಯ್ಬೇಕು. ಬಿದಿರಲ್ಲಿ ಮುಳ್ಳು ಕೂಡ ಜಾಸ್ತಿ ಇರುತ್ತೆ, ಹಾಗೆ ಒಳಗಡೆ ಇರುತ್ತೆ.
ಕಳಲೆ.
ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀರೆಲ್ಲ ನಿಂತಿದೆ. ಇವಾಗ ಮಳೆಗಾಲ ಬೇಗ ಬಂದಿರೋದ್ರಿಂದ ನೀರು ಕೂಡ ಗದ್ದೆಗಳಲ್ಲಾಗಿದೆ. ನೋಡಿ, ಎಲ್ಲ ಕಡೆ ನೀರು ನೀರೇ ಕಾಣಿಸ್ತಾ ಇದೆ. ನೋಡಿ, ಸುತ್ತ ಕೂಡ ಇದೆ. ಇಲ್ಲಿ ನಾವು ಆ ಕಡೆ ಎಲ್ಲ ಸೌಂಡ್ ಮಾಡಿದ ತಕ್ಷಣ ಒಂದು ಮೊಲ ಕೂಡ ಹಿಂಗೆ ಹೋಯಿತು. ಆದರೆ ಏನು ಮಾಡೋದು, ನಾನು ಈ ಕಡೆ ನೋಡ್ತಾ ಇದ್ದೆ, ಅದು ಹೋಗ್ಬಿಟ್ಟಿದೆ, ವೀಡಿಯೋಕ್ಕೆ ಸಿಕ್ಕಿಲ್ಲ.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಮಳೆ ಬಂದಿರೋದ್ರಿಂದ ಇಲ್ಲೆಲ್ಲ ನೀರಿದೆ.
ನೋಡಿ, ಗದ್ದೆಯಲ್ಲಿ ಎಷ್ಟು ನೀರಿದೆ ಇಲ್ಲಿ. ಅದೇ ರ್ಯಾಬಿಟ್ ನೋಡ್ತಾ ನಿಂತಿದ್ವಿ, ಅದು ಹೋಗಾಗ್ಬಿಟ್ಟಿದೆ. ಎರಡು ಸಲ ಹಿಂಗೆ ಹಾರಿದರೆ ಆ ಕಡೆ ಹೋಗಿ ದಾಟಿರುತ್ತೆ, ಅಷ್ಟು ಸ್ಪೀಡಲ್ಲಿ ಓಡುತ್ತೆ ಅದು.
ಗಣೇಶಣ್ಣ.
ಸಂಜೆ ಟೈಮ್ ಆಗಿರೋದ್ರಿಂದ ಸಖತ್ತಾಗಿರೋ ನೇಚರು ಒಂಥರ ಮಧ್ಯ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಇಲ್ಲಿ ನಾನು ಕೂಡ ನೋಡಿ ಕಡಲೆನ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮೇಲೆ ಹೋಗ್ಬಿಟ್ಟಿತ್ತು, ಹಾಗಾಗಿ ಮೇಲಿಂದ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ.
ಓ, ಹಿಂಗೆ ಮೇಲಿಂದ ಕಟ್ ಮಾಡೋದಾ?
ಅದೇ ಮತ್ತೆ ಬುಡಕ್ ತೆಗಿತಾರ ಅಷ್ಟು ಗೊತ್ತಾಗಲ್ಲ.
ಅದು ಮೇಲೆ ಹೋಗಿತ್ತಲ್ಲ.
ಕೆಳಗಡೆ ನೋಡಿ ಎಷ್ಟು ದೊಡ್ಡದಿದೆ ಒಂದು ಕಳಲೆ, ಅದನ್ನು ಈ ಕಡೆ ತೊಗೊಂಡು ಬರ್ತಾ ಇದ್ದೀನಿ.
ಅದು ಸಾಹಿತ್ಯ.
ಇದರಿಂದ ಸಾಂಬಾರಾಗಲಿ, ಪಲ್ಯಗಳು, ಹಾಗೆ ಸಾಕಷ್ಟು ರೀತಿಯ ಫುಡ್ಗಳನ್ನು ತಯಾರಿಸ್ತಾರೆ.
ಹ್ಮ್. ಬಂದ.
ತುಂಬಾ ಟೇಸ್ಟಿ ಅಂತಲೇ ಹೇಳ್ಬೋದು ಕಳಲೆ. ಸ್ಪೆಷಲಿ ನನಗಂತೂ ತುಂಬಾ ಇಷ್ಟ ಈ ಕಳಲೆ.
ಹಾ.
ಹಾಗೆ ನೋಡಿ, ಸುತ್ತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಮಳೆ ಬಂದಿರೋದ್ರಿಂದ ಸಖತ್ತಾಗಿ ಗ್ರೀನ್ ಇದೆ. ಹಾಗೆ ಈ ಕಡೆ ಎಲ್ಲ ಕಳಲೆ ತಗೊಂಡು ಮತ್ತು ಇಲ್ಲೊಂದೆರಡು ಕಳಲೆ ಬಿದಿರು ಮಟ್ಟಿಗಳಿದ್ವು, ಅದರಲ್ಲಿ ಇದೆಯಾ ಅಂತ ನೋಡೋಣ ಅಂತ ಬರ್ತಾ ಇದ್ದೀವಿ.
ಇದ್ರಲ್ಲಿ ಇದೆಯಾ ನೋಡೋಣ.
ಇದು ಜಾಸ್ತಿ ಮಳೆ ಬಂದರೆ ತುಂಬಾ ನೀರಿರುತ್ತೆ ಇಲ್ಲೆಲ್ಲ, ಮುಳುಗಡೆ ನೀರು ಬಂದಿರುತ್ತೆ ಈ ಕಡೆ ಎಲ್ಲ.
ಆಗ್ತಿತ್ತು ನೋಡಿ ಇಲ್ಲೆಲ್ಲ.
ಇದೆಲ್ಲ ಗದ್ದೆಗಳು, ಗದ್ದೆ ಸೈಡಿಗೆ ಈ ಥರ ಬಿದಿರು ಮಟ್ಟಿಗಳಿದ್ದಾವೆ.
ಹೌದೇನೋ?
ಹಾಗೆ ಅಲ್ಲೆಲ್ಲ ನೋಡಿ ಕುತ್ಕೊಂಡು ನೋಡ್ತಿದ್ದಾರೆ ಗಣೇಶಣ್ಣ ಕೂಡ, ನಾವು ಕೂಡ ನೋಡ್ತಾ ಇದ್ದೀವಿ ಕಾಣಿಸುತ್ತಾ ಅಂತ.
ಹೌದು, ಫಸ್ಟು.
ಇಲ್ಲಿ ನೋಡಿದ್ರೆ ನೋಡಿ ಮೇಲ್ ದೂರದಲ್ಲಿ ಕಾಣಿಸುತ್ತೆ ನೋಡಿ ಈಗ.
ಎಂತ ಇದು, ಎಂತ ಬಿಲ್ಲ, ಎಂತ ಅಂತಾರಲ್ಲ, ಬೋಗನ್ ವಿಲ್ಲ.
ಅಲ್ಲಿ ನಮ್ಮ ಮನೆ ಹತ್ರ ಇದೆಯಲ್ಲ ಕೋಟೆ, ಆ ಕೋಟೆ ಕಾಣಿಸುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಕಾಣ್ತಿರೋದು ಕೋಟೆ.
ಕೋಟೆ ಮೇಲ್ಗಡೆ ಹೇಗೆ ಕಾಣಿಸುತ್ತೆ ಇಲ್ಲಿ. ಬಾವಿ ಗದ್ದೆಲಿ ಹೋಗ್ತಾ ಇದ್ರೆ ಖುಷಿ ಆಗುತ್ತೆ, ಯಾಕಂದರೆ ಇಷ್ಟು ಚೆನ್ನಾಗಿ ಗ್ರೀನ್ ಆಗಿದೆ. ಒಂಥರ ಸಂಜೆ ಟೈಮು ಈ ಥರ ಹೋಗ್ತಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಲ್ಲಿಂದನೋ ಒಂದು ಗೆಡ್ಡೆ ಬಂದು ಬಿದ್ದಿತ್ತು ಅನಿಸುತ್ತೆ. ಗದ್ದೆ ಸೈಡು ಎಷ್ಟು ಚೆನ್ನಾಗಿ ಹೂವಾಗಿದೆ. ಅಭಿ ಬೇಕಂತ ಇದ್ದ, ಅದನ್ನೇ ಅದೇ ನೋಡ್ತಾ ಇದ್ದಾನೆ, ಗೆಡ್ಡೆ ಸಿಗುತ್ತಾ ಅಂತೇಳಿ. ಎಷ್ಟು ಚೆನ್ನಾಗಿದೆ ನೋಡಿ ಗೆಡ್ಡೆ.
ಹಂಗೆ ಮೇಲಿಂದ ಬಂದರೆ ಅದು ಬದುಕಲ್ಲ.
ಹೂವಂತೂ ವಾವ್ ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಾಗಿದೆ. ಅಲ್ಲಿ ಯಾರೂ ನೆಟ್ಟಿಲ್ಲ ಏನಿಲ್ಲ, ಅದಾಗೆ ಬಂದು ಬಿದ್ದಿದೆ.
ವಾವ್, ಸಖತ್ತಾಗಿದೆ.
ಅದು ಎಷ್ಟು ಚೆನ್ನಾಗಾಗಿದೆ, ವಾವ್ ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು.
ಹೆಂಗೆ ಕಾಣಿಸ್ತಿದೆ ನೋಡೋಬಿ. ಹಂಗೆ ಇರಲಿ ಅಭಿ.
ಇದು ಅಷ್ಟು ಚೆನ್ನಾಗಿದೆ, ಏನೋ ಮಂಗ ತಿನ್ನತ್ತಲ್ಲ ಆ ಥರ ಹಣ್ಣು. ಗಿಡ ತುಂಬ ಹಳದಿ ಕಲರ್ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ಬಂದರೆ ಇಲ್ಲೊಂದು ನೋಡಿ ಒಂದು ಬಾವಿ ಇದೆ, ತುಂಬ ಹಳೇ ಬಾವಿ ಅನಿಸುತ್ತೆ ನೋಡಿದರೆ. ಸುತ್ತ ಕಲ್ಲುಗಳನ್ನು ಕಟ್ಟಿ ಈ ಥರ ಬಾವಿ ಇದೆ, ದೊಡ್ಡ ಬಾವಿ ಇದು. ಎಷ್ಟು ಚೆನ್ನಾಗಿ ನೀರಿತ್ತಂದರೆ ಮೇಲ್ಗಡೆನೇ ನೋಡಿ ಎಷ್ಟು ಕ್ಲೀನಾಗಿರೋ ನೀರಿದೆ. ಇದು ಗದ್ದೆ ಮಧ್ಯೆ ಇದೆ ನೀರು. ಹಾಗೆ ಇದರಲ್ಲಿ ಹಾವೆಲ್ಲ ಇರುತ್ತೆ ಅನಿಸುತ್ತೆ ನೋಡಿ, ಇಲ್ಲಿ ಹಾವಿನ ಪೊರೆ ಕೂಡ ಕಾಣಿಸ್ತಾ ಇದೆ.
ನೋಡಿ ಕಾಣಿಸ್ತಿದೆ ಅಲ್ವಾ, ಇದು ಹಾವಿನ ಪೊರೆ.
ನೀರಂತೂ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲ್ಲನ್ನೆಲ್ಲ ಸುತ್ತ ಕಟ್ಟಿದ್ದಾರೆ, ಚೆನ್ನಾಗಿದೆ. ಹಾಗೆ ಸುತ್ತ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೀರು ಎಷ್ಟು ಚೆನ್ನಾಗಿದೆ. ಯಾರು ಬೆಳೆಸದೆ ಹೋದರೂ ಚೆನ್ನಾಗಿದೆ ಬೋಗನ್ವಿಲ್ಲ. ಬೆಂಗಳೂರಲ್ಲೆಲ್ಲ ಅಲ್ಲ, ಬೆಂಗಳೂರಲ್ಲೆಲ್ಲ ಕಷ್ಟಪಟ್ಟು ಗಾರ್ಡನಲ್ಲಿ ಬೆಳೆಸ್ತಾರೆ, ನಡಲ್ಲೇ ಬೆಳೆದಿದೆ. ಕನ್ನಡದಲ್ಲಿ ಬೋಗನ್ವಿಲ್ ಅಲ್ಲ, ಕನ್ನಡದಲ್ಲಿ ಕಾಗದದ ಹೂವು. ಹಾಂ, ಬೆಂಗಳೂರಲ್ಲಿ ಬೋಗನ್ವಿಲ್ಲ ಹೇಳಿ ಗಾರ್ಡನಲ್ಲಿ ಬೆಳೆಸ್ತಾರೆ. ನಮ್ಮ ಸೈಡು ಕಾಡಲ್ಲಿ ಬೆಳೆಯುತ್ತೆ ಕಾಗದದ್ದು.
ಹಾಗೆ ಇದು ನೋಡಿ ಕಾಗದದ ಹೂವು, ಯಾರೂ ನೆಟ್ಟಿಲ್ಲ ಏನಿಲ್ಲ, ಆದರೆ ಎಷ್ಟು ಚೆನ್ನಾಗಾಗಿದೆ ಆ ಬೇಲಿಗಳಲ್ಲೆಲ್ಲ. ಈಗ ಗಣೇಶನ ಹೋಗಿ ಕಳಲೆಲ್ಲ ಎಷ್ಟು ಕೊಯ್ದಿದ್ದೀವಲ್ಲ ಅದನ್ನು ಕಾರಲ್ಲಿ ಇಟ್ಟು ಬರ್ತಿದ್ದಾರೆ. ನಾವು ಹಾಗೆ ತಮಾಷೆ ಮಾಡ್ತಾಯಿದ್ವಿ, ಗಣೇಶನ ನಿಮ್ಮದೇನ ಗದ್ದೆ ಇದು ಅಂತ, ಹೌದು ನಿಮ್ಗೆ ರಾಜರು ಕೊಟ್ಟಿದ್ದಾರೆ ಅಂತ ಹೀಗೆ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಅಲ್ಲೆಲ್ಲ ಒಂದು ರೌಂಡ್ ಹಿಂಗೆ ಓಡಾಡಿಕೊಂಡು ಆ ಕಡೆ ಇನ್ನೊಂದು ಸೈಡ್ ಇದೆ, ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಈ ಗದ್ದೆ ಅಂತೂ ಎಷ್ಟು ಗ್ರೀನರಿಯಾಗಿ ಕಾಣಿಸ್ತಾ ಇದೆ.
ಇಲ್ಲಿ ನೋಡಿ ಮಶ್ರೂಮ್, ಇದು ಕಾಡು ಮಶ್ರೂಮ್ ಇದೆ ನೋಡಿ.
ತುಂಬಾ ಈ ಮಳೆಗಾಲದ ಟೈಮಲ್ಲಿ ಹೊರಗಡೆ ಎಲ್ಲ ಹೋಗೋದು ತುಂಬ
ಓ, ಇಲ್ಲಿ ಇನ್ನೊಂದು ಥರದ ಇದೆ. ಅವತ್ತು ಕೊಯ್ದಿದ್ದಲ್ಲ ಇದನ್ನೆಲ್ಲ.
ಕಾಡು ಮಶ್ರೂಮ್ ಇದು.
ಖುಷಿ ಇರುತ್ತೆ. ಆದರೆ ಮಳೆ ಇರಬಾರ್ದು ಜಾಸ್ತಿ. ಹೀಗೆ ಮಳೆ ಬಂದು ಹೋಗಿರೋ ಟೈಮಲ್ಲಿ ಹೋದರೆ ಎಷ್ಟು ಚೆನ್ನಾಗಿ.
ಬಿದ್ರೆ ಇನ್ಮೇಲೆ ಬರುತ್ತೆ ಶಿಲ್ಪ.
ಈ ರೋಡ್ ಕಾಣಿಸ್ತಿದೆಯಲ್ಲ, ಹೀಗೆ ಮುಂದ್ಗಡೆ ಹೋಗಿದ್ರೆ ಇಲ್ಲಿ ಬಾಳೆಕೊಪ್ಪ, ಮುಂಡ್ಕೋಡು, ಹೀಗೆ ಸಾಕಷ್ಟು ಹಳ್ಳಿಗಳ ಮನೆಗಳಿದ್ದಾವೆ ಅಲ್ಲಿ.
ಕಾರ್ ಹತ್ಕೊಂಡು ಹಾ ಬನ್ನಿ, ಮುಂದೆ ಹೋಗೋಣ ಬನ್ನಿ.
ನೋಡಿ, ಇನ್ನೊಂದು ಸೈಡ್ ಹೋಗೋಣ ಅಂತ ಇಲ್ಲಿ ಹೋಗ್ತಾ ಇದ್ದೀವಿ.
ಅದು ಚೆನ್ನಾಗಿದೆ ನೋಡಿ, ಏನೋ ಕೂತಂಗೆ ಕಾಣ್ತಾ ಇತ್ತದ ನಿಮ್ದು ಕ್ಯಾಮ್ರಾ.
ಎಲ್ಲಿ?
ಅದೇ ಮೇಲ್ಗಡೆ ಆಕಾಶದಿದೆ, ಶಿವ
ಹಾ
ಯಾವ್ದೋ ಶಿವಂದು ಇದು ಬಂದಂಗೆ
ಕೂತಿದ್ದಾನೆ. ಹೌದು ನೋಡಿ,
ಅಲ್ವಾ
ಮೋಡ ಅಲ್ವಾ ಅದು?
ಹೌದು ಮೋಡನೇ, ಶಿವನ್ ನೋಡ್ದಂಗೆ ಕಾಣ್.
ಶಿವ.
ಸಂಜೆ ಟೈಮ್ ಆಗೋದ್ರಿಂದ ನೋಡಿ ದನ ಎಮ್ಮೆಗಳು ಎಲ್ಲ ಮನೆಗಳಿಗೆ ಹೋಗ್ತಾ ಇದ್ವು. ಅದಕ್ಕೂ ನೋಡಿ ಎಷ್ಟು ಬೇಗ ಗೊತ್ತಾಗತ್ತಲ್ವಾ, ಮನುಷ್ಯರಿಗಿಂತ ತುಂಬಾ ಹುಷಾರಿ ಇರ್ತವೆ ಪ್ರಾಣಿಗಳು ಅಂತಲೇ ಹೇಳ್ಬೋದು. ಕರೆಕ್ಟ್ ಅದ್ರ ಟೈಮ್ ಸಂಜೆ ಆದ ತಕ್ಷಣ ನೋಡಿ ಮನೆಗೆ ಹೇಗೆ ಹೋಗುತ್ತೆ ಅಂತ. ಸಂಜೆ ಟೈಮ್ ಈ ಥರ ಎಲ್ಲ ಹೊರಗಡೆ ಹೋಗೋದು ಒಂಥರ ಖುಷಿ ಇರುತ್ತೆ ಹಳ್ಳಿ ಸೈಡು.
ನಮ್ಗೆ ದೂರಕ್ಕೆ ಹೋಗುತ್ತಾ ಅಥವಾ ನಮಗೆ ಸೈಡ್ ಹೊಡೆಯುತ್ತೆ.
ನೋಡಿ ಎಷ್ಟು ಸಣ್ಣ ಕರುಗಳೆಲ್ಲ ಇದ್ದಾವೆ, ಎಷ್ಟು ಸಣ್ಣ ಪುಟ್ಟ ಪುಟ್ಟ ಕರುಗಳಿದ್ದಾವೆ.
ಅದು ಸಣ್ಣವನ್ನೇ ಹೆದ್ರಲ್ಲ ಹೋಗಿ.
ಆದರೂ ಅದರ ಟೈಮ್ ಆಯಿತು, ಸಂಜೆ ಆಯಿತು, ಮನೆಗಳಿಗೆ ಹೋಗ್ಬೇಕಂತ ಹೋಗ್ತಿದ್ದಾವೆ. ಹಾಗೆ ನೋಡಿ ಆಕಾಶದಲ್ಲಿ ಪಕ್ಷಿಗಳೆಲ್ಲ ತಮ್ಮ ತಮ್ಮ ಗೂಡಿಗೆ ಹೋಗ್ತಿರೋದು. ಈ ಸಂಜೆ ಟೈಮ್ ವಾತಾವರಣ ಅಂತೂ ತುಂಬಾ ಖುಷಿ ಕೊಡತ್ತೆ ಅಂತಲೇ ಹೇಳ್ಬೋದು. ಇದೇನೋ ಒಂದು ಗಿಡ ಇತ್ತು, ಇದ್ರಾಗ ತುಂಬ ಏನೋ ರೌಂಡ್ ರೌಂಡ್ ಈ ಥರ ಕಾಯಿಗಳು ಬಿಟ್ಟಿದ್ವು. ಹಾಗೆ ಅಲ್ಲೊಂದು ಕಲ್ಲು ಕೂಡ ಇತ್ತು ನೋಡಿ, ಇದು ಯಾವುದೋ ಹಳೇದು ಕಲ್ಲು, ಕಾರೆಲ್ಲ ತಿರುಗ್ತಿಲ್ಲ, ಆ ಥರ ಕಲ್ಲು ಕಂಡಂಗೆ ಆಗ್ತಾಯಿತ್ತು.
ಯಾಕಲ್ಲ ಮೊದ್ಲು ಹೊಳೆ ಪಕ್ಕನೇ ಇಲ್ಲೇ.
ಇವಾಗ ನಾನಿಲ್ಲಿ ಕಳಲೆಲ್ಲ ತಗೊಂಡು ಮನೆಗೆ ಬಂದು ಕಳಲೆನ ಹೆಚ್ಚುತ್ತಾ ಇದ್ದೀನಿ. ಇದು ತಂದ ತಕ್ಷಣ ಹೆಚ್ಚಿದರೆ ಚೆನ್ನಾಗಿರುತ್ತೆ. ಕಳಲೆ ತಂದು ತುಂಬ ಕಟ್ ಮಾಡಿ ಇಟ್ಟರೆ ಬೆಳೆದು ಬಿಡುತ್ತೆ ಬೇಗಾಗಿ, ಹಾಗಾಗಿ ತಂದ ದಿನನೇ ಹೆಚ್ಚಬೇಕು. ಇದ್ರಲ್ಲಿ ಮಾಡೋ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿ ಅಂತ ಹೇಳ್ಬೋದು. ಸಾಂಬಾರಿರಲಿ, ಪಲ್ಯ ಇರಲಿ, ಹಾಗೆ ಇದ್ರಲ್ಲಿ ಕಡುಬು ಕೂಡ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ಈ ಕಳಲೆಯಿಂದ ಏನೇ ಮಾಡಿದರೂ ಒಂಥರ ಉಪ್ಪಿನಕಾಯಿ, ಅದರಲ್ಲೂ ಸ್ಪೆಷಲಾಗಿ ಕಳಲೆ ಉಪ್ಪಿನಕಾಯಿ ಅಂತೂ ತುಂಬಾ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಏನೇನು ರೆಸಿಪಿ ಮಾಡ್ತೀವಿ ಅದನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸಾಕಷ್ಟು ಜನ ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವರಿಗೆಲ್ಲ thank you so much. ಇನ್ನೂ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.